ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Bhargavi, welcome to the channel. So ಇವತ್ತು ಬಂದು ನಾವು ಬಂದಿರೋದು ವದ್ದೀಕೆರೆ ದೇವಸ್ಥಾನಕ್ಕೆ. ಸೊ ಯಾರೆಲ್ಲ ಹಿರಿಯೂರು ಹತ್ರ ಇದ್ದೀರಾ ಇಲ್ಲ ಚಿತ್ರದುರ್ಗಕ್ಕೆ ಹತ್ರ ಇದ್ದೀರಾ, ಸೊ ಈ ದೇವಸ್ಥಾನ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಡೀಟೇಲಾಗಿ ಅಡ್ರೆಸ್ ಬೇಕು ಅಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅಡ್ರೆಸ್ನ ಮೆನ್ಷನ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಭವರೋಗ ವೈದ್ಯ ಅಂದರೆ ಆಮೇಲೆ ಏನದು ನಮ್ಮ ಇಷ್ಟಾರ್ಥಗಳನ್ನು ಪೂರೈಸೋ ದೇವರು ಬೇಕು, ಇಮಿಡಿಯೇಟಾಗಿ ಬೇಕು ಅಂದರೆ ಖಂಡಿತ ಇದೇ ದೇವಸ್ಥಾನಕ್ಕೆ ನೀವು ಬರ್ಬೋದು. ಇಲ್ಲಿ ಎಷ್ಟು ಜನ ಅಂದರೆ ಸಾವಿರಾರು ಜನ ಭಕ್ತಾದಿಗಳಿದ್ದಾರೆ ಈ ದೇವಸ್ಥಾನಕ್ಕೆ ಮಾತ್ರ. ಈ ದೇವಸ್ಥಾನದಲ್ಲಿ ಸುಳ್ಳು, ಮೋಸ, ದಗ್ಗ, ವಂಚನೆ ಯಾವುದು ನಡೆಯಲ್ಲ. ಇಲ್ಲಿ ನಾವು ಏನು ಹೇಳ್ತಿದ್ದೀವಿ ಆ ಮಾತಿನ ಮೇಲೆ ನಿಲ್ಲಬೇಕು ಅಂತ ಒಂದು ಪವರ್ಫುಲ್ ದೇವಸ್ಥಾನ. ಸೊ ಯಾರೆಲ್ಲ ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀರಾ, ಆ ದೇವರಿಗೆ ಹತ್ರ ಇರೋರು, ಆ ದೇವ್ರ ಬಗ್ಗೆ ತಿಳ್ಕೊಂಡಿರೋರು ಖಂಡಿತ ಅದೇ ಪವರ್ಫುಲ್ ಜಾಗ ಇದು ಕೂಡ. ಸೊ ಇಲ್ಲಿ ಸಿದ್ದೇಶ್ವರ ಅಂತ ಹೇಳೋದಕ್ಕೆ ಒಂದೇ ರೀಸನ್, ತುಂಬ ಪವರ್ಫುಲ್ಲಾಗಿ ದೇವ್ರು ಇರ್ತಾರೆ. ಅದನ್ನು ಜನ ಬಂದು ಬಕ್ ನಾರ್ಮಲ್ ಜನ ಅದನ್ನು ಸ ನೋಡೋಕ್ಕಾಗಲ್ಲ, ಅದನ್ನ ತಗೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಸಿದ್ದೇಶ್ವರ ಅಂತ ಹೆಸರಿಟ್ಟಿದ್ದಾರೆ. ಸೊ ನೀವಿವಾಗ ನೋಡ್ತಿರೋದು ದೇವಸ್ಥಾನದ ಒಳಗಡೆ, ಅಂದರೆ ಗರ್ಭಗುಡಿ ಹತ್ರ ಹೋಗ್ತಿರೋದು. ಸೊ ಗರ್ಭಗುಡಿ ಹತ್ರ ಯಾರಿಗೂ ವೀಡಿಯೋಸ್ ಮಾಡೋದಕ್ಕೆ ಅವಕಾಶ ಇಲ್ಲ. ಸೊ ನಾವು ತುಂಬ ವರ್ಷಗಳಿಂದ ಅಂದರೆ ಒಂದು ಹತ್ತರಿಂದ ಹನ್ನೆರಡು ವರ್ಷದಿಂದ ನಾವು ಈ ದೇವಸ್ಥಾನಕ್ಕೆ ಬರ್ತಿರೋದು. ಸೊ ನನಗೂ ಸ್ವಲ್ಪ ಜನ ಪರಿಚಯ ಇರೋದ್ರಿಂದ ವೀಡಿಯೋ ಮಾಡ್ಬೋದು. ಸೊ ಒಳಗಡೆ ದೇವ್ರನ್ನ ತೋರ್ಸೋಕ್ಕಾಗ್ತಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇತ್ತು. ಸೊ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಅಲ್ಲಿ ಬಂದು ಕಾರ್ತಿಕ ಒಂದು ಮಹೋತ್ಸವ ನಡೀತಾ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಇಲ್ಲಿ ದೀಪಾರಾಧನೆ ಮಾಡ್ತಾಯಿದ್ರು. ಸೊ ನಾನು ಕೂಡ ದೀಪಗಳನ್ನ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿ ನಿಮ್ಗೆ ಎಲ್ಲನೂ ಫೆಸಿಲಿಟಿ ಸಿಗುತ್ತೆ. ನೀವು ಏನೇ ಹರಕೆ ಮಾಡ್ಕೊಂಡು ಹೋದ್ರೂ ಅಲ್ಲಿ ನೆರವೇರುತ್ತೆ. ಅದು ತುಂಬ ಅಂದರೆ ಹೆಸರು ಮಾಡಿರೋಂಥ ದೇವಸ್ಥಾನ ಇದು. ಇಲ್ಲಿ ಏನು ಲಕ್ಷಾಂತರ ರೂಪಾಯಿ ಕೊಡಬೇಕು, ಸಾವಿರಾರು ಗಟ್ಟಲೆ ಪೂಜೆ ಮಾಡಿಸ್ಬೇಕಂತ ಏನೂ ಇಲ್ಲ. ನೀವು ಮನಸ್ಫೂರ್ತಿಯಾಗಿ ಇಲ್ಲಿ ಒಂದು ಭಜ್ಜನ ಬಾವಿ ಅಂತ ಇದೆ, ಅಲ್ಲಿಗೆ ಬಂದು ನೀವು ಸ್ನಾನನ ಮಾಡಿ ಅಲ್ಲಿಂದ ಪೂಜೆಗೆ ದೇವಸ್ಥಾನಕ್ಕೆ ಬರಬೇಕು. ಸೊ ನಿಮ್ಮ ಇಷ್ಟಾರ್ಥಗಳು ನೆರವೇರಿದ್ದಾದಮೇಲೆ ನೀವು ಅಲ್ಲಿ ಆ ಭಗವಂತನಿಗೆ ಇಷ್ಟ ಆಗಿರೋದು ಕಡಲೆಪುರಿ ಅಥವಾ ಮಂಡಕ್ಕಿ ಅಂತ ನಾವೇನು ಹೇಳ್ತೀವಿ ಅದು, ಮತ್ತು ಖಾರನ ಅಲ್ಲಿ ಏನದು ಪ್ರಸಾದವಾಗಿ ಕೊಡ್ತಾರೆ. ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಅದನ್ನು ಕೊಡ್ತಾ ಹೋಗ್ತಾರೆ. ದೇವರಿಗೆ ನೈವೇದ್ಯ ಅಂತ ಕೊಟ್ಟರೆ ನೀವು ಖಾರ ಮಂಡಕ್ಕಿನೇ ಕೊಡ್ತೀರಾ. ಸೊ ಅದನ್ನು ಹರಕೆ ಮಾಡ್ಕೊಂಡು ನೂರ ಒಂದು ರೂಪಾಯಿ, ಸಾವಿರದ ಒಂದು ರೂಪಾಯಿ, ಲಕ್ಷದ ಒಂದು ರೂಪಾಯಿ ಕೂಡ ಇಲ್ಲಿ ತುಂಬ ಜನ ಅದನ್ನು ಹರಕೆಗಳನ್ನ ಒಪ್ಪಿಸ್ತಾರೆ. ಅಷ್ಟೇ ಇಲ್ಲಿ ಕೇಳೋದು, ಬೇರೆ ಏನು ಕೇಳಲ್ಲ. ಅದಾದಮೇಲೆ ನಿಮ್ಮ ಇಷ್ಟ, ಅದು ದಾಸೋಹ ಮಾಡಿಸೋದು ಅಥವಾ ಇನ್ನೊಂದು ಮತ್ತೊಂದು ಅವರವರ ಇಷ್ಟಕ್ಕೆ ಒಳಪಟ್ಟಿರೋಂಥ ಪೂಜೆಗಳು ಅಷ್ಟೇ ಇಲ್ಲಿ, ಬೇರೆ ಯಾವುದೂ ಇಲ್ಲ. ಸೊ ಅಭಿಷೇಕ ಪ್ರತಿಯೊಂದು ದೇವಸ್ಥಾನದಲ್ಲಿ ಯಾವ ಥರ ನಡೆಯುತ್ತೆ ಅದೇ ಥರ ಅಭಿಷೇಕ, ಪೂಜೆಗಳು, ಹೋಮ, ಹವನ ಎಲ್ಲನೂ ನಡೆಯುತ್ತೆ. ಸೊ ನೀವು ಒಂದ್ಸಲ ಈ ಜಾಗಕ್ಕೆ ಭೇಟಿ ಕೊಡಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಪ್ರತಿ ಭಾನುವಾರ ವಿಶೇಷವಾದ ಪೂಜೆ ನಡೆಯುತ್ತೆ. ಸೋಮವಾರ ಕೂಡ ಪೂಜೆ ಇರುತ್ತೆ. ಭಾನುವಾರ ಮಾತ್ರ ಹೆವಿ ಕ್ರೌಡ್ ಇರುತ್ತೆ. ಮಧ್ಯಾಹ್ನದಿಂದ ದಾಸೋಹ ಸ್ಟಾರ್ಟ್ ಆಗಿ ಸಂಜೆ ಎಂಟು ಗಂಟೆವರೆಗೂ ದಾಸೋಹ ನಡೀತಾನೆ ಇರುತ್ತೆ. ಸೊ ದೂರದಿಂದ ಬರೋರಿಗೆ ಇಲ್ಲಿ ಉಳ್ಕೊಳಕ್ಕೇನು ಫೆಸಿಲಿಟಿ ಇಲ್ಲ, ಬಟ್ ದೇವಸ್ಥಾನದಲ್ಲಿ ತುಂಬ ಜನ ಉಳ್ಕೋತಾರೆ. ಸೊ ನೀವಿಲ್ಲಿ ಇಷ್ಟು ನೋಡ್ತಿದ್ದೀರಲ್ಲ, ಇಷ್ಟು ಜನ ಪ್ರತಿ ಭಾನುವಾರನೂ ಇರ್ತಾರೆ. ಸೊ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ. ಯಾರಿಗೆ ಹುಷಾರಿರಲ್ಲ, ಯಾರಿಗೆ ಮದುವೆಗಳಾಗಿರಲ್ಲ, ಈ ಆಸ್ತಿ ಏನಾದ್ರು ಆಸ್ತಿ ವಿವಾದಗಳು, ಆಮೇಲೆ ಯಾರಿಗೆ ತುಂಬ ಜನ ರೈತರು ಈ ದೇವರಿಗೆ ತುಂಬ ಭಕ್ತರು ಜಾಸ್ತಿ. ಸೊ ಸಿಕ್ಕಾಬಟ್ಟೆ ಅಂದರೆ ಸಿದ್ದೇಶ್ವರ ಅಂತಂದರೆ ಅದೊಂದು ಪವರ್ಫುಲ್ ಅಂದರೆ ಪವರ್ಫುಲ್ ಜಾಗ. ಸೊ ನೀವು ಸಾಧ್ಯವಾದರೆ ಒಂದು ಸಲ ಭೇಟಿ ಕೊಡಿ ದೇವಸ್ಥಾನಕ್ಕೆ. ಸೊ ಫೈನಲಿ ಇವಾಗ ನಾವು ಉತ್ಸವ ಮೂರ್ತಿನ ರೆಡಿ ಮಾಡ್ಕೊಂಡು ಕರ್ಕೊಂಡೋಗೋ ಒಂದು ಪಲ್ಲಕ್ಕಿ ಹತ್ರ ಬಂದ್ವಿ. ಸೊ ಈ ಪಲ್ಲಕ್ಕಿನ ರೆಡಿ ಮಾಡ್ತಾರೆ. ರೆಡಿ ಮಾಡಿದ್ದೆಲ್ಲ ಆಗಿದ್ದಾದಮೇಲೆ ಉತ್ಸವ ಮೂರ್ತಿ ಅಂದರೆ ನಮ್ಮ ಕಾಲಭೈರವೇಶ್ವರನ ಕರ್ಕೊಂಬಂದು ಇಲ್ಲಿ ಕೂರಿಸಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ರಥೋತ್ಸವ ಅಂದರೆ ಇವತ್ತು ಒಂದು ಚಿಕ್ಕ ರಥೋತ್ಸವ ನಡಿ ನಡೆಯುತ್ತೆ ಕಾರ್ತಿಕ ಮಾಸದಲ್ಲಿ. ಪ್ರತಿ ವರ್ಷ ಅಂದರೆ ಮಾರ್ಚ್ ತಿಂಗಳಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಸಿಕ್ಕಾಬಟ್ಟೆ ಹೆವಿ ಜನ ಸೇರ್ತಾರೆ ಅಲ್ಲಿ. ಹೆವಿ ಜನ ಅಂದರೆ ನಮಗೆ ನಾವು ಎಲ್ಲಿದ್ದೀವಿ ಅಂತ ಖಂಡಿತ ನಮಗೆ ನೋಡೋಕ್ಕೆ ಆಗಲ್ಲ, ಅಷ್ಟು ಇರುವೆ ಅಷ್ಟು ಕ್ಯೂ ಇರುತ್ತೆ ಅಲ್ಲಿ, ಇರುವೆಗಳು ಇರುತ್ತಲ್ಲ ಆ ಥರ ಕ್ಯೂ ಇರುತ್ತೆ. ಸೊ ಇಲ್ಲಿ ತುಂಬ ಜನ ಹೆಣ್ಮಕ್ಳು ಹಳೆ ಕಾಲ ಜನಪದ ಗೀತೆ ಎಲ್ಲ ಹೇಳ್ತಿದ್ರು. ಸೊ ಅದಾದಮೇಲೆ ಇಲ್ಲಿ ಇದು ಬಂದು ದಾಸೋಹದ ರೂಮು. ಇವಾಗ ಡೆವಲಪ್ ಆಗ್ತಾಯಿದೆ ದೇವಸ್ಥಾನ, ಬಟ್ ಅಷ್ಟು ಜನ ಇದ್ದಾರೆ ಅಲ್ಲಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ದಾಸೋಹ ಮುಗಿಸ್ಕೊಂಡು ನಾವು ಆಚೆ ಬಂದ್ವಿ. ಅಲ್ಲಿ ರಥೋತ್ಸವಕ್ಕೆ ಆಲ್ರೆಡಿ ರೆಡಿ ಮಾಡಿದರು. ಸೊ ತುಂಬ ಜನ ಹೆಣ್ಮಕ್ಳು ಇಲ್ಲಿ ಬಾಳೆಹಣ್ಣಿನ ಆರತಿನ ಮಾಡ್ತಾರೆ. ಸೊ ಸಿಕ್ಕಾಪಟ್ಟೆ ಈ ದೇವರಿಗೆ ತುಂಬ ಫೇಮಸ್ ಈ ಈ ಆರತಿ ಬೆಳಗೋದು. ಯಾರೆಲ್ಲ ಹೆಣ್ಮಕ್ಳು ಮದುವೆ ಆಗಿಲ್ಲ, ಮಗು ಆಗಿಲ್ಲ ಅಥವಾ ಏನೋ ಕಷ್ಟ ಇರುತ್ತೆ ಅಂಥವರೆಲ್ಲ ಬಂದು ಬಾಳೆಹಣ್ಣಿನ ಆರತಿನ ಈ ದೇವರಿಗೆ ಮಾಡ್ತಾರೆ. ಸೊ ನಿಮಗೂ ಈ ದೇವ್ರ ಬಗ್ಗೆ ಖಂಡಿತ ಗೊತ್ತಿದ್ರೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ನೀವು ಹೋಗಿದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನೀವು ನೋಡ್ತಿದ್ರೆ ಇಷ್ಟು ಜನ ಇದ್ದಾರೆ ಅಂದರೆ ಕಾಲಿಡೋಕ್ಕೂ ಕೂಡ ಅಲ್ಲಿ ಜಾಗ ಇರಲಿಲ್ಲ, ಅಷ್ಟು ಜನ ಆಗಿತ್ತು. ನಾವು ಆಲ್ಮೋಸ್ಟ್ ರಥ ರಥೋತ್ಸವ ಎಲ್ಲ ಮುಗಿಯೋವರೆಗೂ ಅಲ್ಲೇ ಇದ್ದು ವಾಪಸ್ ಮನೆಗಾದ್ವಿ. ಇವತ್ತು ಇಲ್ಲಿ ವಿಶೇಷವಾಗಿ ನಿಮಗೆ ಸೇಮ್ ನಾವು ಯಾವ ಥರ ದೀಪಾವಳಿ ಮಾಡ್ತೀವಿ ಅದೇ ಥರನೇ ವೈಬ್ ಇದ್ದಿದ್ದು ದೇವಸ್ಥಾನ ಪೂರ್ತಿ. ಅಷ್ಟು ಜನ, ಅಷ್ಟು ಜನಕ್ಕೂ ಊಟ ತಿಂಡಿ ಎಲ್ಲ ವ್ಯವಸ್ಥೆನೂ ಮಾಡಿದರು ಅಲ್ಲಿ. ಸಾಧ್ಯವಾದರೆ ನೀವು ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತೀನಿ. ಇದೇ ಥರ ಕಂಟೆಂಟ್ಗಾಗಿ ನನ್ನ ಪೇಜ್ನ ಫಾಲೋ ಮಾಡಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದು ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಕನ್ನಡಿತನ್ನು ಸದಾ ಪ್ರೋತ್ಸಾಹಿಸಿ. ನಿಮ್ಮ ನಿಮ್ಗೆ ಏನಾದರೂ ಕರೆಕ್ಷನ್ ಇದ್ರೂ ಖಂಡಿತ ನನಗೆ ತಿಳಿಸಿ, ನಾನು ಅದನ್ನು ಕರೆಕ್ಷನ್ ಮಾಡ್ಕೊಂಡು ಹೋಗ್ತೀನಿ ಅಂತಲೂ ಹೇಳ್ತೀನಿ. So thanks for watching, thank you so much.